ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯಮಾಡಿ ಶೇರ್ ಮಾಡಿ. ಏತಕ್ಕೆ ನಿನ್ನನೆ ಬಯಸಿದೆ ಹೃದಯ ಭಾಗ 28. ನೀವು ನನ್ನ ಪ್ರೀತಿ ಮಾಡಿದ್ದು ಕಂಪನಿಗೋಸ್ಕರನಾ? ಒಂದೇ ಮಾತಿನಲ್ಲಿ ಅವನ ಹೃದಯ ಒಡೆದು ಹೋಯಿತು. ಯಾವ ವಿಷಯ ಅವಳಿಗೆ ತಿಳಿಯಬಾರದೆಂದು ಕಷ್ಟಪಟ್ಟಿದ್ದನೋ ಅದು ಮಣ್ಣು ಪಾಲಾಯಿತು. ಸತ್ಯ ಅವನಾಗಿ ಹೇಳುವ ಮುನ್ನ ಅವಳಿಗೆ ತಿಳಿದು ಹೋಗಿತು. ಇತಿ ಎಂದು ಮೆಲ್ಲಗೆ ನುಡಿದವನ ಮುಖಕ್ಕೆ ಕೈ ಅಡ್ಡ ಇಟ್ಟವಳು, ನಾನು ಹೇಳಿದ್ದು ನಿಜಾನ ಹೇಳಿ ಗಟ್ಟಿಯಾಗಿ ನುಡಿದ್ಲು. ಹೌದು ಇತಿ, ಆದರೆ ಅವನ ಮಾತು ಮುಗಿಯಲು ಬಿಡಲಿಲ್ಲ ಆಕೆ. ಇಷ್ಟು ದಿನ ನೀವು ತೋರಿದ ಪ್ರೀತಿಯಲ್ಲ ಸುಳ್ಳ, ನನಗಾಗಿ ನೀವು ಏನು ಬೇಕಾದರೂ ಮಾಡ್ತೀನಿ ಅಂದದ್ದು ಸುಳ್ಳ, ಕೊನೆವರೆಗೂ ಅಮ್ಮನ ಪ್ರೀತಿ ಕೊಡ್ತೀನಿ ಅಂದದ್ದು ಸುಳ್ಳ, ನನ್ನ ಮಾನದ ರಕ್ಷಣೆ ಮಾಡ್ತೀನಿ ಅಂದದ್ದು ಸುಳ್ಳ. ಹೇಳಿ ಸಮೃದ್ಧ, ಅಂತಹ ತಪ್ಪು ನಾನೇನು ಮಾಡಿದ್ದೆ? ನಿಮ್ಮ ಕಂಪನಿ ಉಳಿಸಿಕೊಳ್ಳಲು ನನ್ನ ದಾಳ ಮಾಡಿಕೊಂಡ್ರ? ಇದು ಸರಿಯಲ್ಲ ಸಮೃದ್ಧ ಎಂದು ಕುಸಿದಳು ಅಳುತ್ತಲೇ. ಇತಿ ನೋಡು ಇಲ್ಲಿ, ನಾನು ಹೇಳೋದು ಕೇಳೆ. ನಾನು ನಿನ್ನ ಕನ್ವಿನ್ಸ್ ಮಾಡಲು ಪ್ರಯತ್ನಿಸಿದ. ನನ್ನ ಮೇಲೆ ಆಸೆ ಇತ್ತ? ಹಾಗಾಗಿದ್ರು ಒಂದೇ ಸಲ ಬಳಸ್ಕೊಂಡು ಸಾಯಿಸಿಬಿಡಬೇಕಿತ್ತು. ಈ ಥರ ನೋವು ನೀಡೋದಕ್ಕಿಂತ ಅದೇ ವಾಸಿ ಇತ್ತಲ್ವಾ? ನೀವು ಮಾಡಿದ್ದು ನಂಬಿಕೆ ದ್ರೋಹ ಸಮೃದ್ಧ, ನಂಬಿಕೆ ದ್ರೋಹ. ಮುಂದೆ ಅವಳ ಮಾತನ್ನು ಕೇಳುವ ತಾಳ್ಮೆ ಅವನಿಗಿಲ್ಲ. ಸಾಕು ಇತಿ, ನಾನು ಆಗ ಮಾಡಿದ್ದು ನಾಟಕನೇ ಇರ್ಬೋದು, ಆದರೆ ಇವಾಗ ನಿನ್ನ ಮೇಲೆ ತುಂಬ ಪ್ರೀತಿ ಮಾಡ್ತೀನಿ ಕಣೆ. ನಿನ್ನ ದೇಹಕ್ಕಾಗಿ ನಿನ್ನ ಪ್ರೀತಿ ಮಾಡುವಷ್ಟು ಕಟುಕ ಅಲ್ಲ ಕಣೆ ನಾನು. ಈಗಿನ ಪರಿಸ್ಥಿತಿ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಕಣೆ. ಪ್ಲೀಸ್ ನನ್ನ ನಂಬೆ, ಒಂದೇ ಒಂದು ಸಾರಿ ಕ್ಷಮಿಸೆ ದೀನವಾಗಿ ಬೇಡಿದ. ನಿಮಗೆ ಬೇಕಾಗಿರೋದು ಕ್ಷಮೆ ಅಲ್ವಾ? ಸರಿ ಕ್ಷಮಿಸಿದ್ದೀನಿ ಎಂದು ಕಣ್ಣೊರೆಸಿಕೊಂಡು, ನಿಜ ನನ್ನ ಕ್ಷಮಿಸಿದೈತಿ, thank you ಕಣೆ. ಇನ್ಮುಂದೆ ನಿನ್ನಿಂದ ಏನು ಮುಚ್ಚಿಡಲ್ಲ ಕಣೆ, ಪ್ಲೀಸ್ ನನಗೆ ಇನ್ನೊಂದು ಅವಕಾಶ ಕೊಡೆ ಎಂದು ಅವಳ ಕೈ ಹಿಡಿದು ಬೇಡಿದ. ನಾನು ಹೇಳಿದ್ದು ಕ್ಷಮೆ ನೀಡ್ತೀನಿ ಅಂತ, ಪ್ರೀತಿಯಲ್ಲ. ನೀವು ಆಡಿದ ನಾಟಕಕ್ಕೆ ಕ್ಷಮೆ ನೀಡ್ಬೋದು, ಆದರೆ ನೀವು ಆ ಗುಂಡಗಳನ್ನು ನನ್ನ ಮೇಲೆ ಬಿಟ್ಟದ್ದು, ಮದುವೆ ಆದಾಗಿಂದ ಕೊಟ್ಟ ಹಿಂಸೆಗಳು, ಅವಕ್ಕೆ ಯಾವತ್ತೂ ಕ್ಷಮೆ ಇಲ್ಲ ಸಮೃದ್ಧ, ಯಾವತ್ತೂ ಕ್ಷಮೆ ಇಲ್ಲ. ಒಂದು ಹೆಣ್ಣಿನ ತನ್ನ ಮಾನಕ್ಕಿಂತ ದೊಡ್ಡದು ಏನಿಲ್ಲ. ನೀವು ಅದರ ಜೊತೆ ಆಟ ಆಡಿದ್ದೀರಾ. ಒಂದು ವೇಳೆ ಅವತ್ತು ನೀವು ಬರೋದು ತಡ ಆಗಿದ್ದರೆ, ಆ ಗುಂಡಗಳು ನಿಜವಾಗಿ ನನಗೆ ಎದುರು ಮಾಡಿದರೆ ನಾನು ಅಂದೇ ಹೆಣವಾಗ್ತಿದ್ದೆ. ಈ ತಪ್ಪಿಗೆ ನಿಮಗೆ ಕ್ಷಮೆ ಇಲ್ಲ ಎಂದು ಕುಳಿತಳಿಂದ ಎದ್ಲು. ಪ್ಲೀಸ್ ಕಣೈತಿ, ನನ್ನ ದೂರ ಮಾಡಬೇಡ್ವೆ. ಇದೇ ಭಯ ನನಗೆ ಇದ್ದದ್ದು. ನೀನು ನನ್ನಿಂದ ದೂರ ಆಗ್ತೀಯಾ ಅಂತ ನಾನು ಯಾವ ವಿಷಯವನ್ನು ನಿನಗೆ ಹೇಳಿಲ್ಲಲ್ಲ ಕಣೆ. ಅವಳ ಕೈ ಹಿಡಿದಿರುವ ಕೈ ಬಿಟ್ಟೇ ಇಲ್ಲ ಅವ. ಹೌದಾ, ಇನ್ನು ಯಾವ ವಿಷಯ ಇದೆ ಎಲ್ಲ ಹೇಳಿಬಿಡಿ ಎಂದು ಮತ್ತೆ ಸೋಫಾ ಮೇಲೆ ಕುಳಿತ್ಲು. ಅದು ಏನಿಲ್ಲ ಕಣೆ, ಪ್ಲೀಸ್ ನನ್ನ ದೂರ ಮಾಡಬೇಡ. ಅವಳ ಕಾಲ ಬಳಿ ಕುಳಿತ. ಅಷ್ಟೇನಾ, ಇವಾಗಲೂ ನಿಜ ಹೇಳಬೇಕು ಅಂತ ಅನಿಸ್ತಿಲ್ವಾ ನಿಮಗೆ ಎಂದಳು ಅವನನ್ನೇ ತಿಟ್ಟಿಸಿ. ಪ್ರತಿಯೊಂದರಲ್ಲೂ ತಾಳ್ಮೆ ವಹಿಸುವ ಇತಿ ತನ್ನ ಗಂಡನ ವಿಷಯದಲ್ಲಿ ತಾಳ್ಮೆ ಕಳೆದುಕೊಂಡಿದ್ದಾಳೆ. ಎಲ್ಲ ಹೇಳ್ತೀನಿ, ನನ್ನ ಬಿಟ್ಟು ಹೋಗಲ್ಲ ಅಂತ ಮಾತು ಕೊಡೆ ಎಂದವ ತನ್ನ ಕೈ ಮುಂದೆ ಚಾಚಿದ. ಸರಿ ಹೇಳಿ ಎಂದವಳು ಅವನ ಕೈ ಮೇಲೆ ಕೈ ಇಟ್ಲು. ಅದು ಮೊದಲು ನಿನ್ನ ಪ್ರೀತಿ ಮಾಡುವ ನಾಟಕ ಮಾಡಿದ್ದು ನಿಜ, ಅದು ಕೂಡ ನಿತಿನ್ ಮಾತು ಕೇಳಿಕೊಂಡು. ಆಮೇಲೆ ನಿನ್ನ ಗುಣ ನಡತೆ ಎಲ್ಲ ನನ್ನ ಬದಲಾಯಿಸ್ತು. ಒಮ್ಮೆ ನಾನು ನಿನ್ನ ಐಸ್ ಕ್ರೀಮ್ ಪಾರ್ಲರ್ಗೆ ಹೋದಾಗ ನನ್ನ ಫ್ರೆಂಡ್ ಭುವನ್ ನಿನ್ನ ಕಡೆ ಕೈ ಮಾಡಿ ನೀನು ಮೋಸಗಾತಿ ಅಂತ ಹೇಳ್ದ. ನಂತರ ಗಗನ್ಗೆ ಕೂಡ ಮೋಸ ಮಾಡಿದ್ದು ಯತಿ ಅನ್ನೋ ಬದಲು ಇತಿ ಅಂತ ಕೇಳಿಸ್ಕೊಂಡೆ.
ಅದ ನಂತರ ಕೂಡ ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಿದ್ದೆ. ಆದರೆ ನೀನಾಗಿ ನೀನೇ ಯಾವಾಗ ನನ್ನ ಪ್ರೀತಿ ಮಾಡಿದ್ದು ಟೈಮ್ ಪಾಸ್ಗಾಗಿ ಅಂತ ಹೇಳಿದ್ಯೋ ಆವಾಗ ನನಗೊಳಗಿದ್ದ ಕೆಟ್ಟವ ಆಚೆ ಬಂದ. ಅದಕ್ಕೆ ತಕ್ಕಂತೆ ನಾನು ಬದಲಾದೆ. ಈಗಲೂ ನನಗೆ ಸಾಥ್ ಕೊಟ್ಟಿದ್ದು ನಿತಿನ್. ನಿನ್ನ ಮದುವೆ ಆಗಿ ಹಿಂಸೆ ಕೊಡೋ ಪ್ಲಾನ್ ಕೊಟ್ಟ, ಅದರಂತೆ ನಾನು ನಿನ್ನ ಮದುವೆ ಆದೆ. ಅದಕ್ಕೂ ಮುಂಚೆ ಸಮರ್ಥ್ ನಿನ್ನ ಅಪ್ಪ ಚಿಕ್ಕಮ್ಮ ನನಗೆ ಹಣ ಕೊಟ್ಟು ಮಾರಿದ್ದಾರೆ ಅಂತ ಹೇಳ್ದ, ಅದಕ್ಕೆ ಹಿಂಸೆ ಕೊಟ್ಟೆ. ಆವಾಗಲೂ ನಾನು ನರಳಾಡಿದ್ದೀನಿ ಕಣೆ ಎಂದವ ಮಾತು ನಿಲ್ಲಿಸಿ ಅವಳ ಕಡೆಯಿಂದ ಏನು ಉತ್ತರ ಬರದಿದ್ದಾಗ, ಅವತ್ತು ಪಾರ್ಟಿಗೆ ಹೋಗಿ ನೀನು ಕುಡಿದಾಗ ನಿನ್ನ ಅಳು ನೋಡಿ ನನ್ನ ಅಭಿಪ್ರಾಯ ಬದಲಾಯಿಸಿದೆ. ಅಂದಿನಿಂದ ಒಂದೊಂದೇ ಸತ್ಯ ನನಗೆ ಗೊತ್ತಾಯಿತು. ನಿನ್ನ ತಪ್ಪು ಏನೂ ಇಲ್ಲ ಅಂದಾಗ ಒದ್ದಾಡಿ ಹೋದೆ ಕಣೆ. ಪ್ಲೀಸ್ ನನ್ನ ನಂಬೆ. ನಾನು ಆಮೇಲೆ ಅದೆಲ್ಲ ಹೇಳಿ ನನ್ನ ಪ್ರೀತಿ ಹೇಳ್ಕೊಡೋಣ ಅಂತಿದ್ದೆ. ಆದರೆ ನಿನ್ನ ಕಳೆದುಕೊಳ್ಳುವ ಭಯಕ್ಕೆ ಪ್ರಪೋಸ್ ಮಾಡಿದೆ. ನನ್ನ ದೂರ ಮಾಡಬೇಡ ಪ್ಲೀಸ್. ಅವ ತನ್ನೆಲ್ಲ ತಪ್ಪನ್ನು ಒಮ್ಮೆಗೆ ಹೇಳಿಬಿಟ್ಟ. ಈತ ಕೇಳಿಸಿಕೊಂಡವಳು ಅಕ್ಷರಶಃ ಗೊಂಬೆ ಆಗಿ ಕುಳಿತಿದ್ದಾಳೆ. ಕಣ್ಣಲ್ಲಿ ನೀರು ಇಲ್ಲ, ಮುಖದಲ್ಲಿ ಭಾವನೆ ಇಲ್ಲ. ಇತಿ, ನೀನು ಹೀಗೆ ಇರಬೇಡವೆ ಪ್ಲೀಸ್, ಏನಾದರೂ ಹೇಳು, ಬೇಕಿದ್ರೂ ಒಂದೆರಡು ಬಾರಿ ಹೊಡೆದು ಬಿಡು ಎಂದು ಅವಳ ಕೈ ತೆಗೆದು ತನ್ನ ಕೆನ್ನೆಗೆ ತೆಗೆದುಕೊಂಡು ಹೋದ. ಬಿಡಿ ಕೈನ ಎಂದವಳು ಕೈ ಬಿಡಿಸಿಕೊಂಡ್ಳು. ನಿಮಗೆ ಕೊಟ್ಟ ಮಾತಿನಂತೆ ನಾನು ಈ ಮನೆ ಬಿಟ್ಟು ದೂರ ಹೋಗಲ್ಲ, ಆದರೆ ಯಾವತ್ತೂ ನಿಮ್ಮನ್ನು ಒಪ್ಪಿಕೊಳ್ಳಲ್ಲ ಎಂದವಳು ಸೋಫಾ ಮೇಲೆಯೇ ಮಲಗಿದ್ಲು. ನಂಗೆ ಗೊತ್ತು ಇತಿ, ನಿನಗೆ ತುಂಬ ನೋವಾಗ್ತಿದೆ ಅಂತ. ನಿನ್ಗೆ ಹೇಗೆ ಇಷ್ಟನೋ ಇರುತ್ತೋ ಹಾಗೆ ಇರು, ಆದರೆ ಇಲ್ಲಿ ಬೇಡ, ಬೆಡ್ ಮೇಲೆ ಮಲ್ಕೋ ಎಂದವ ಕಣ್ಣೊರೆಸ್ಕೊಂಡು ಮೇಲೆದ್ದ. ನಿಮ್ಮನೆಗೆ ಬಂದಾಗ ನಾನು ಮಲಗಿದ್ದು ನೆಲದ ಮೇಲೆ ನೆನಪಿದೆಯೋ? ಇವಾಗ ಹೋಗಲಿಲ್ಲ ಅಂದರೆ ಬಾಲ್ಕನಿಗೆ ಹೋಗಿ ಮಲಗ್ತೀನಿ ಎಂದವಳು ಏನನ್ನೋ ನಿರ್ಧರಿಸಿ ಆಗಿತ್ತು. ಬೇಡ ಬೇಡ ಕಣೆ, ನೀನಿಲ್ಲೇ ಮಲಗು ಎಂದವ ಲೈಟ್ ಆಫ್ ಮಾಡಿದ. ಮಧ್ಯರಾತ್ರಿ ವಾಶ್ರೂಮ್ಗೆ ಹೋಗಲು ಎಚ್ಚರವಾಗಿ ಸೋಫಾದಿಂದ ಕಾಲು ಕೆಳಗೆ ಇಟ್ಟಾಗ ಏನೋ ಅಟೆದಂತಾಗಿ ಲೈಟ್ ಹಾಕಿದ್ಲು. ಸಮೃದ್ಧ ಅವಳ ಕಾಲಿನ ಬಳಿಯೇ ನೆಲದ ಮೇಲೆ ಮಲಗಿದ್ದ. ನೋಡಿದವಳ ಮನಸ್ಸು ಒಮ್ಮೆ ಮರುಗಿದ್ರೂ ಲೆಕ್ಕಿಸದೆ ತನ್ನ ಕೆಲಸ ಮುಗಿಸಿ ಬಂದವಳು ತಾನು ಕೆಳಗೆ ಮಲಗಿದ್ಲು. ಮಾರನೇ ದಿನವಂದ ಶುರುವಾಗಿತ್ತು ಪ್ರೇಮ ಪಕ್ಷಿಗಳ ಮೌನ ಯುದ್ಧ. ಅವಳಾಗೆ ಮಾತನಾಡುತ್ತಿರಲಿಲ್ಲ. ಅವನು ಮಾತಾಡಿಸಿದ್ರೆ ಹಾಂ ಹ್ಞೂ ಎಂದು ಬಿಡುತ್ತಿದ್ಲು. ಇನ್ನೂ ರೊಮ್ಯಾನ್ಸ್ ದೂರದ ಮಾತು. ಅವನು ಬೆಳಗ್ಗೆಯಿಂದ 100 ಸಾರಿ ಕ್ಷಮೆ ಕೇಳಿದರೂ ಅವಳು ಅವನತ್ತ ನೋಡಲಿಲ್ಲ. ಇಬ್ಬರು ತಿಂಡಿ ತಿಂದು ಕಾರಿನಲ್ಲಿ ಕುಳಿತು ಹೊರಟರು. ಪರಿಸ್ಥಿತಿಗೆ ತಕ್ಕಂತೆ ಹಾಡು ಹಾಕಿತ್ತು FM. ಊರ ಕಣ್ಣು, ಯಾರ ಕಣ್ಣು, ಮಾರಿ ಕಣ್ಣು, ಹೋರಿ ಕಣ್ಣು, ಯಾವ ಮಸಣಿ ಕಣ್ಣು ಬಿತ್ತಮ್ಮ ನಮ್ಮ ಪ್ರೀತಿ ಮೇಲೆ, ನಮ್ಮ ಪ್ರೀತಿ ಮೇಲೆ. ಎರಡೇ ಸಾಲಿಗೆ ಕಣ್ತುಂಬಿಕೆ ಅತ್ತವಳ ನೋಡಿದ. ಅವಳಾಗಲೇ ಕಣ್ಣೀರ ಸುರಿಸುತ್ತಿದ್ದಳು. ಪ್ಲೀಸ್ ಅಳ್ಬೇಡವೆ ಎಂದವ ಅವಳ ಕೈ ಮೇಲೆ ಕೈ ಇಟ್ಟ. ತಕ್ಷಣ ಹಿಂತೆಗೆದುಕೊಂಡ್ಳು. ಮುಖ ಕಿಟಕಿ ಕಡೆ ಹಾಕಿದ್ಲು, ನಿನ್ನ ಸ್ಪರ್ಶ ಬೇಕಿಲ್ಲ ಎಂಬಂತೆ. ನಿಟ್ಟುಸಿರು ಹೊಸರು ಬಿಟ್ಟು FM of ಮಾಡಿದ. ಇಬ್ಬರು ಮೌನವಾಗಿ ಆಫೀಸ್ ತಲುಪಿದ್ರು. ಅವನು ಎಲ್ಲ ಶೆಡ್ಯೂಲ್ ಅರೇಂಜ್ ಮಾಡಿ ಅವನ ಟೇಬಲ್ ಮೇಲೆ ಇಟ್ಟು ಬಂದ್ಲು. ಅವನು ಒಂದೆರಡು ದಿನ ಹೀಗೆ ಮಾಡ್ತಾಳೆ ಎಂದು ಸುಮ್ಮನಾದ. ಅವಳು ಜೊತೆಗಿರುವುದೇ ನೆಮ್ಮದಿ ಅವನಿಗೆ. ಮಧ್ಯಾಹ್ನ ಅವಳು ಊಟ ಮಾಡಲಿಲ್ಲ, ಇವನು ಸಹ. ರಾತ್ರಿಯೂ ಅವನೆಡೆ ನೋಡದೆ ಸುಮ್ಮನೆ ಮಲಗಿಬಿಡುತ್ತಿದ್ಲು. ಅವನು ನೆಲದ ಮೇಲೆ ಮಲಗಿದ. ಹೀಗೆ ಒಂದೆರಡು ದಿನ ನಡೆಯಿತು. ಇಶಿ, ನೀನು ಇಲ್ಲಿ? ತಂಗಿಯನ್ನು ನೋಡಿ ಆಶ್ಚರ್ಯದಿಂದ ಕೇಳಿದ್ಲು ಇತಿ. ಹಾಂ, 15 ದಿನದ ಹಿಂದೆ ಭಾವ ಬಂದಿದ್ರು ಅಕ್ಕ. ನಿನ್ನೊಂದಿಗೆ ನಡೆದ ಎಲ್ಲ ವಿಷಯನೂ ಹೇಳಿ ಅಪ್ಪನ ಕಾಲಿಗೆ ಬಿದ್ದರು. ಅಪ್ಪ ಸಹ ಅವರನ್ನು ಕ್ಷಮಿಸಿದ್ರು. ಹಾಗೆ ನನ್ನ ವಿಚಾರವನ್ನು ಹೇಳಿ ನನಗೆ ಈ ಕಂಪ್ನಿಯಲ್ಲಿ ಕೆಲಸ ಕೊಟ್ಟರು. ಅಪ್ಪನ ಆಟೋ ಮಾರಿ ಮನೆಯಲ್ಲೇ ಇರಿ ಎಂದರು. ತುಂಬ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಕಣೆ ಅವರು, ಕ್ಷಮಿಸಿಬಿಡು ಎಂದವಳು ಇಶಿ. ಅವ ತೆಗೆದುಕೊಂಡಿದ್ದ ಮಾತನ್ನು ಮೀರಿ ಎಲ್ಲ ವಿಷಯ ಇತಿ ಎದುರು ಹೇಳಿಬಿಟ್ಲು. ಇತಿ ಏನು ಹೇಳಬೇಕೋ ತಿಳಿಯದೆ ನಸುನಕ್ಕು ತನ್ನ ಕ್ಯಾಬಿನ್ ಕಡೆ ನಡೆದ್ಲು.
ಇತಿ ತನ್ನ ನಡೆಯ ಬಗ್ಗೆ ಚಿಂತಿಸುತ್ತಿದ್ಲು. ಈ 2 ದಿನ ತನ್ನ ಗಂಡನನ್ನು ನೋಡಿಯೂ ಇರಲಿಲ್ಲ ಆಕೆ. ಅವನ ಕಡೆ ಅತಿಯಾದ ನಿರ್ಲಕ್ಷ್ಯ ತೋರಿದ್ಲು. 4 ದಿನ ಅವರಿಬ್ಬರ ಮೌನವ ಕಂಡ ಮನೆಯವರ ಮನದಲ್ಲಿ ಅನುಮಾನ ಕಾಣಿಸಿತು. ಆದರೆ ಈ ಪರಿಸ್ಥಿತಿಯ ಲಾಭ ಬಳಸಿಕೊಳ್ಳಲು ನೋಡಿದರು ಕೆಲವರು. ಮತ್ತೆರಡು ದಿನ ಮೌನದಲ್ಲೇ ಕಳೆಯಿತು. ಇತಿ ಹೀಗೆ ಬಿಟ್ಟರೆ ಸರಿಯಾಗದು ಎಂದು ಅವನೇ ಒಂದು ಹೆಜ್ಜೆ ಮುಂದೆ ಇಟ್ಟ. ಬಟ್ಟೆ ಮಡಚಿ ಇಡುತ್ತಿದ್ದವಳ ತನ್ನ ತೋಳಿನಲ್ಲಿ ಬಳಸಿದ. ಇನ್ನೆಷ್ಟು ದಿನ ಹೀಗೆ ಸತಾಯಿಸ್ತೀಯ ಇತಿ? ಪ್ಲೀಸ್ ಕಣೆ, ನಾನು ಮಾಡಿದ ತಪ್ಪೆ, ಆದರೆ ಈ ಥರ ಶಿಕ್ಷೆ ಕೊಡಬೇಡ ಎಂದು ಅವಳ ಕೊರಳಿಗೆ ಮುತ್ತಿಟ್ಟ. ಯಾಕೆ ನನ್ನಿಂದ ದೂರ ಇರೋಕೆ ಆಗ್ತಾ ಇಲ್ವಾ? ಅವಳ ಮಾತನ್ನು ಸರಿಯಾಗಿ ಅರ್ಥೈಸಿಕೊಳ್ಳದವ, ಇಲ್ಲ ಕಣೆ, ನಿನ್ನ ಬಿಟ್ಟಿರೋದು ಕಷ್ಟ ಎಂದು ಕೆನ್ನೆಗೆ ಮುತ್ತು ನೀಡಿದ. ಸರಿ, ಲೈಟ್ ಆಫ್ ಮಾಡಿ ಎಂದವಳು ಬಟ್ಟೆ ತೆಗೆದಿಟ್ಟು. ಇವಾಗ ಅರ್ಥ ಆಯಿತು ಹುಡುಗನಿಗೆ ಅವಳ ಮಾತಿನ ಒಳ ಅರ್ಥ ಏನೆಂದು. ಇತಿ ಎಂದು ಹೊಡೆಯಲು ಕೈ ಎತ್ತಿದವ ತನ್ನ ಕೈ ಗೋಡೆಗೆ ಗುದ್ದಿದ. ನನಗೆ ನಿನ್ನ ಪ್ರೀತಿ ಒಂದೇ ಕಣೆ ಬೇಕಾಗಿರೋದು, ನನ್ನ ಪ್ರೀತಿನ ಅವಮಾನ ಮಾಡಬೇಡ, ನಾನು ಬೇಕಿದ್ರೆ ಸತ್ತೋಗ್ತೀನಿ, ಆದರೆ ನಿನ್ನ ದೇಹಕ್ಕೆ ಆಸೆ ಪಟ್ಟೆ ಅಂತ ಮಾತ್ರ ಹೇಳಬೇಡ ಎಂದವ ಅಲ್ಲಿಂದ ನಡೆದ. ಈ ಮಾತು ಆಡಬಾರ್ದಿತ್ತು ಎಂದುಕೊಂಡವಳು ಬಾಲ್ಕನಿಯಲ್ಲಿ ನಿಂತು ವೇಗವಾಗಿ ಹೋಗುತ್ತಿದ್ದ ಅವನ ಕಾರ್ ನೋಡಿದಳು. ಸಮಯ 12 ಆದರೂ ಅವನ ಸುಳಿವಿಲ್ಲ. ಇವಾಗ ನೊಂದುಕೊಳ್ಳಲು ಪ್ರಾರಂಭಿಸಿತು ಇತಿ. ಅವನ ಕಾರ್ ವೇಗ ನೋಡಿ ಮನ ಕೆಡುಕನ್ನೇ ನೆಂದಿತ್ತು. ಆದರೂ ಒಂದೆರಡು ನಿಮಿಷ ಕಾದವಳು ಕೊನೆಗೆ ಧೈರ್ಯ ಮಾಡಿ ಫೋನ್ ಕೈಗೆ ತೆಗೆದುಕೊಂಡಳು. ಅಷ್ಟರಲ್ಲಿ ಬಂದವ ಮಲಗಿಬಿಟ್ಟ. ಅವಳೆಡೆ ನೋಡಲೂ ಇಲ್ಲ. ಇದೇ ದಿನಚರಿಯಲ್ಲಿ ಮತ್ತೆರಡು ದಿನ ಸರಿದು ಹೋಯಿತು. ಅವನು ಅವಳೆದುರು ಬರುವ ಸನ್ನಿವೇಶದಲ್ಲಿ ಅವನೇ ಬರದೆ ಹೋಗುತ್ತಿದ್ದ. ಅವಳಾಗೆ ಕ್ಷಮೆ ನೀಡಲಿ ಎಂದು ಕಾದ. ಅಂದು ರಾತ್ರಿ ಅವನ ಮಗುವ ನೋಡಿದ್ಲು. ಒಂದು ವಾರ ಆಗಿತ್ತು ಇಬ್ಬರು ಜಗಳ ಮಾಡಿ. ಮೊಗದಲ್ಲಿ ಬೆಳೆದ ಗಡ್ಡವ ತೆಗೆದೇ ಇಲ್ಲ ವಾರದಿಂದ. ಕಣ್ಣುಗಳು ನಿದ್ದೆಯಿಲ್ಲದೆ ಚಡಪಡಿಸಿವೆ. ಊಟವಂತೂ ದೂರದ ಮಾತು. ಸೊರಗಿ ಹೋಗಿದ್ದಾನವ ವಾರದಲ್ಲೇ. ಅವಳಿಗೆ ಉಪವಾಸ ಇದ್ದು ಅಭ್ಯಾಸ ಇತ್ತು. ಆದರೆ ಪಾಪ ಅವ ಹೊಟ್ಟೆ ತುಂಬ ಊಟ ಮಾಡಿ ವಾರ ಆಯ್ತಲ್ಲ, ಮೊಗ ಬಾಡಿ ಹೋಗಿತ್ತು. ಅವನ ನೋಡಿ ಸಂಕಟವಾದರೂ ತೋರ್ಪಡದೆ ಮಡಿಲಿಗೆ ಬಿಟ್ಟಳು ಸೋಫಾ ಮೇಲೆ. ಅವಳು ಮಲಗಿ ಗಂಟೆ ಆಗಿತ್ತು. ಇತಿ, ಒಂದು ಬಾರಿ ಕ್ಷಮಿಸಿಬಿಡೆ, ಆಗ್ತಾ ಇಲ್ಲ ಕಣೆ ನನ್ನ ಕೈಲಿ, ನಿನ್ನ ನಿರ್ಲಕ್ಷ್ಯ ನನ್ನ ದಿನವೂ ಕೊಲ್ತಿದೆ. ಆದರೂ ಇದು ನನಗೆ ಆಗಲೇಬೇಕು. ಮದುವೆ ಆದ ಹೊಸತ್ರಲ್ಲಿ ನಾನು ಹೀಗೆ ಅಲ್ಲವೇ ತಿರಸ್ಕಾರ ಮಾಡಿದ್ದು. ನನಗಾದರೂ ಕಾರಣ ತಿಳಿದಿದ್ದೆ, ಆದರೆ ನಿನಗೆ ಕಾರಣವೇ ತಿಳಿದಿರಲಿಲ್ಲ. ಆದರೂ ನನಗೆ ತುಂಬ ಹಿಂಸೆ ಆಗ್ತಿದೆ ಕಣೆ, ಇದೊಂದು ಸರಿ ಕ್ಷಮೆ ನೀಡೆ ಎಂದು ಅವಳ ಕಾಲಿಡಿದು ಅಥವಾ ಅಲ್ಲೇ ಮಲಗಿದ. ವಾರದಿಂದ ಅವ ಮಾಡುತ್ತಿದ್ದದ್ದು ಇದೆ, ಆದರೆ ಈತಿಗೆ ಎಚ್ಚರ ಇರಲಿಲ್ಲ. ಇಂದು ಎಚ್ಚರವಿತ್ತು. ಅವನ ಪ್ರತಿ ಮಾತು ಕೇಳಿದ್ವು. ಮಾರನೇ ದಿನವೂ ಇದೇ ಮುಂದುವರಿತಿತ್ತು. ಇತಿ ಕೊಂಚ ಸಡಿಲವಾದ್ಲು ಅವನ ಎದುರು. ಆದರೆ ಅವನೇ ಯಾಕೋ ಸಂಜೆ ಆಫೀಸ್ ಬಿಟ್ಟು ಹೋದವ ರಾತ್ರಿ ಬಂದ. ಆದರೆ ಇಂದು ಕುಡಿದು ಬಂದಿದ್ದ. ಇತಿ ಎದುರು ನಿಂತು, ಕುಡಿದು ಬಂದಿದ್ದೀರಾ, ಏನು ಹೊಡಿತೀರಾ ಎಂದಳು ಅವನ ಬಾಯಿಂದ ವಾಸನೆಗೆ ಮುಖಕ್ಕೆ ಬಿಚ್ಚೆ. ನಿಂಗೆ ನಾನು ಹೊಡಿತೀನಿ ಐತಿ, ನಿನ್ನನ್ನು ಮುದ್ದು ಅಲ್ವಾ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ ಕಣೆ, I love you ಎಂದವ ವಾಲಾಡುತ್ತಿದ್ದ. ಅವನ ಹಿಡಿಯಲು ಅವನೆಡೆ ಬಾಗಿದ್ಲು. ಬೇಡ ಬೇಡ, ನಾನು ಮುಟ್ಬೇಡ ಐತಿ, ಆಮೇಲೆ ನಾನು ಬೇಕು ಅಂತ ನಿನ್ನ ಮುಟ್ಟಿದೆ ಅಂತ ನಾನು ದೂರ ಮಾಡ್ತೀಯ ಎಂದವ ಕಾಲು ಎಡವುತ್ತಲೇ ಬೆಡ್ ಮೇಲೆ ಕುಳಿತ. ಅವಳಿನ್ನೂ ಬಾಗಿಲಲ್ಲಿ ನಿಂತಿದ್ಲು. ಇತಿ, ನಿಜವಾಗ್ಲೂ ಸಾರಿ ಕಣೆ, ನೀನು ನಿನ್ನನ್ನು ದೂರ ಮಾಡಬೇಡ, ನಾನು ಬೇಕಿದ್ರೆ ಸತ್ತೋಗ್ತೀನಿ, ಆದರೆ ನೀನು ಇಲ್ಲದೆ ಬರೋಕ್ಕೂ ಆಗಲ್ಲ, ಪ್ಲೀಸ್ ಕಣೆ ಎಂದು ಬಡಬಡಿಸಿದ್ದವನ ಬಳಿ ಬಂದು ಕುಳಿತಲು. ಹೀಗೆಲ್ಲ ಮಾತಾಡಬೇಡಿ ಸಮೃದ್ಧ, ನನಗೆ ನೋವಾಗುತ್ತೆ ಎಂದು ಅವನೆದೆಗೆ ಒರಗಿದ್ಲು. ಸಾಮಾನ್ಯವಾಗಿ ಯಾರಿಗೂ ಕುಡಿದಾಗ ಮಾಡಿದ ಅವಾಂತರಗಳು ನೆನಪಿರವು, ಹಾಗಾಗಿ ಅವನ ಜೊತೆ ಮಾತಿಗಿಳಿದ್ಲು. ಆದರೆ ಅಲ್ಲಿದ್ದಿದ್ದು ನಮ್ಮ ಸಮೃದ್ಧ, ಮತ್ತೆ ನನಗೂ ನೋವಾಗಿದೆ, ನೀವು ಈ ಥರ ನಿರೀಕ್ಷೆ ಮಾಡಿದರೆ ನಾನು ಹೇಗೆ ತೊಡ್ಕೋಬೇಕು ಎಂದು ಅವಳ ತಲೆ ನಿವರಿಸಿದ.
ಇಲ್ಲ ರೀ, ನನಗೆ ನೀವು ಮೋಸ ಮಾಡಿದರೆ ಅಂತ ಒಪ್ಕೊಳ್ಳೋಕ್ಕಾಗ್ತಿಲ್ಲ. ಅಷ್ಟೊಂದು ಪ್ರೀತಿ ಮಾಡೋರೆ ನೋವು ಕೊಡ್ತಾರೆ ಅಂದರೆ ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ನಿಮ್ಮನ್ನು ದೂರ ಇಡ್ತಿದ್ದೀನಿ. ಇದು ನನಗೆ ನಾನೇ ಕೊಡ್ಕೊಳ್ಳೋ ಶಿಕ್ಷೆ. ನೀವಿಲ್ಲದೆ ನಾನು ಬದುಕಲ್ಲ ರೀ ಎಂದು ಅವನ ಜೊತೆ ಮನದಾಳ ಹಂಚಿಕೊಳ್ಳಲು ಬಯಸಿದ್ಲು. ನನಗೂ ಆಗ ಏನು ಗೊತ್ತಿಲ್ಲದೆ ತಪ್ಪಾಗೋಯ್ತು ಕಣೆ, ಪ್ಲೀಸ್. ನಾನು ನಿಂಗೆ ಹೇಳೋಕೆ ತುಂಬ ಸಲ ಪ್ರಯತ್ನ ಮಾಡಿದೆ ಗೊತ್ತಾ, ಆದರೆ ನೀನೆಲ್ಲಿ ಈ ಥರ ಆಡ್ತೀಯೋ ಅಂತ ಧೈರ್ಯ ಸಾಲಿಲ್ಲ ಎಂದ ಪುಟ್ಟ ಮಗುವಿನಂತೆ. ಹೌದಾ, ಎಷ್ಟು ಸಲ ಪ್ರಯತ್ನ ಪಟ್ರಿ? ಅವನನ್ನೇ ನೋಡುತ್ತಾ ಕೇಳಿದ್ಲು. ಹ್ಞೂ, 3 ಟೈಮ್ಸ್, 3 ಬೆರಳು ತೋರಿ ನುಡಿದ. 3 ಸರಿನಾ? ಯಾವಾಗ? ಕಣ್ಣರಳಿಸಿ ಕೇಳಿದ್ಲು. ಒಂದು ಪ್ರಪೋಸ್ ಮಾಡಿದ ದಿನ, ಅವತ್ತು ಪ್ರೀತಮ್ ಜೈಲಿಗೆ ಹೋದ ದಿನ, ಮತ್ತು ರಾಜ್ಕುಮಾರಿ ಕತೆ ಎನ್ನುವವನ ಮಾತು ಮುಗಿಯುವ ಮುನ್ನ, ಅಂದರೆ ಕಥೆಯಲ್ಲಿನ ರಾಜ್ಕುಮಾರ ನೀವು, ನಾನು ರಾಜ್ಕುಮಾರಿ ಎಂದು ನೆನಪಿಸಿಕೊಂಡು ಅವನ ಮುಖ ನೋಡಿದ್ಲು. ಹ್ಞೂ, ಮತ್ತೆ ಆವಾಗಲೇ ಹೇಳಿದೆ ರಾಜ್ಕುಮಾರಿ ಬಿಟ್ಟು ಹೋಗಲ್ಲ ಅಂತ, ಕ್ಷಮಿಸ್ತಾಳೆ ಅಂತ, ಮತ್ತೆ ನೀನು ಯಾಕೆ ನನ್ನ ಕ್ಷಮಿಸ್ತಿಲ್ಲ? ಪರಮಾತ್ಮ ಹೊಟ್ಟೆಗೆ ಬಿದ್ದ ಮೇಲೆ ಅವನು ಚಿಕ್ಕ ಮಗು, ಅದು ಕತೆ, ಇದು ಜೀವನ, ನಾನೇನು ದೂರ ಹೋಗಿಲ್ಲಲ್ವಾ? ಕೋಪ ಬೆರೆಸಿ ನುಡಿಯುತ್ತಿದ್ಲು. ಜೀವನದಲ್ಲಿ ಈ ಜೀವಕ್ಕೆ ಜೀವ ನೀನು, ನೀನಿಲ್ಲದೆ ಹೋದರೆ ನಾನಿಲ್ಲ. ಸಿನಿಮಾ ಡೈಲಾಗ್ ಹೊಡೆದ. ಸರಿ ಮಲ್ಕೊಳ್ಳಿ ಎಂದು ಹೊರಟವಳ ಕೈ ಹಿಡಿದು ತಡೆದ. ಮತ್ತೆ ಪಕ್ಕ ಕೂರಿಸ್ಕೊಂಡ. ಇಲ್ಲ, ನಾನು ಮಲಗಲ್ಲ, ನನಗೆ ನಿನ್ನ ತೋಳಲ್ಲಿ ಮಲಗದೆ ನಿದ್ದೆನೇ ಬರಲ್ಲ ಎಂದು ಒಂದು ವಾರದಿಂದ ನಿದ್ದೆ ಇಲ್ವಲ್ಲ ಪಾಪ. ನನಗೂ ನಿಮ್ಮ ಎದೆ ಮೇಲೆ ಮಲಗದೆ ನಿದ್ದೆ ಬರಲ್ಲ. ಅವಳು ಅವನ ಬಿಟ್ಟು ಹೇಗೆ ಮಲಗಿಯಾಳು? ಹಾಗಾದರೆ ಪ್ಲೀಸ್ ಬಾರೆ, ಇಲ್ಲೇ ಮಲಗು ಎನ್ನುತ್ತಾ ಮೆತ್ತಗೆ ಹಣೆಗೆ ಮುತ್ತಿಟ್ಟು ನುಡಿದ. ಇಲ್ಲ, ನಾನೇನು ನಿಮ್ಮನ್ನು ಕ್ಷಮಿಸಿಲ್ಲ. ಅವನು ಕಾಡುವ ಸರದಿ ಅವಳದ್ದು. ಅದು ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡೋಣ, ಇವಾಗ ನನಗೆ ನಿದ್ದೆ ಬರ್ತಿದೆ ಬಾರೆ. ಅವನ ಮಾತಿಗೆ ನಗು ಬಂದರೂ ತಡೆದು, ಇಲ್ಲ ನನಗೆ ನಿಮ್ಮ ಮುಖ ನೋಡೋಕೆ ಇಷ್ಟ ಇಲ್ಲ ಗಟ್ಟಿಯಾಗಿ ನುಡಿದ್ಲು. ಇತಿ ಪ್ಲೀಸ್ ಅಂತ ಮಾತೆಲ್ಲ ಆಡಬೇಡ್ವೆ, ನಾನು ಬೇಕಂತಾನೆ ಮಾಡಿದ್ದು, ಆದರೆ ಇವಾಗ ಪಶ್ಚಾತ್ತಾಪ ಪಟ್ಟಿದ್ದೀನಿ ಕಣೆ, ಪ್ಲೀಸ್ ಕ್ಷಮಿಸಿ ಬಿಡ. ಮತ್ತೆ ಗಂಭೀರನಾದ. ಇಲ್ಲ, ಎತ್ತಲೋ ನೋಡುತ್ತಾ ನುಡಿದ್ಲು. ಮತ್ತೆ ನಿಮ್ಮ ಚಿಕ್ಕಮ್ಮಂಗೂ ತಂಗಿಗೂ ಆದರೆ ಎಷ್ಟು ಬೇಗ ಕ್ಷಮೆ ಕೊಟ್ಬಿಟ್ಟೆ, ನಾನೊಬ್ಬ ಪಾಪದವ ಅಂತ ಗೋಳಾಡಿಸ್ತೀಯಾ? ಒಬ್ಬರಿಗೆ ಒಂದೊಂದು ನ್ಯಾಯವಾ? ಅವನ ಈ ಪರಿ ದೂರಿಗೆ ಮನಸಾರೆ ನಕ್ಕು ಬಿಟ್ಲು. ಅವಳ ಕಣ್ಣು ನಗು ಕಣ್ತುಂಬಿಕೊಂಡ. ಕೊನೆಗೆ ಅವಳೇ ಅವನ ಕೈಗೆ ಕೈ ಬೆಸೆದು, ಅವರು ನನ್ನ ಮೊದಲಂದರು ದೂರ ಇಟ್ಟಿದ್ರು, ಅವರ ತಿರಸ್ಕಾರ ನೀಡಿದ ನೋವು ಲೆಕ್ಕಕ್ಕಿಲ್ಲ, ಆದರೆ ನೀವು ಮೊದಲ ಅನ್ನೋರು ಪ್ರೀತಿ ಕೊಟ್ಟೋರು. ಅಪ್ಪ ಅಮ್ಮನ ಬಿಟ್ಟರೆ ನಿಮ್ಮನ್ನೇ ಪ್ರೀತಿ ಮಾಡಿದ್ದು ನಾನು. ನಿಮ್ಮ ತಿರಸ್ಕಾರ, ನಿಮ್ಮ ಮಾತುಗಳು ನನಗೆ ಎಷ್ಟು ನೋವು ಕೊಡುತ್ತೆ ಅಂತ ಗೊತ್ತಾ ನಿಮಗೆ? ಹೇಳುವಾಗ ಒಂದು ಹನಿ ನೀರು ಜಾರಿತು ಕಣ್ಣಿಂದ. ಸಾರಿ ಕಣೆ, ಇನ್ಯಾವತ್ತೂ ನಿನ್ನಿಂದ ಏನು ಮುಚ್ಚಿಡಲ್ಲ, ಪ್ಲೀಸ್ ಕಣ್ಣೀರು ಒರೆಸಿ ನುಡಿದವ. ನನಗೂ ನಿಮ್ಮಿಂದ ದೂರ ಇರೋಕೆ ಕಷ್ಟ ಆಗುತ್ತೆ, ಆದರೆ ಏನು ಮಾಡೋದು, ಸ್ವಲ್ಪ ಸಮಯ ಬೇಕು ಅರಗಿಸಿಕೊಳ್ಳೋಕೆ. ಕೊನೆಗೂ ತನ್ನ ನಿರ್ಧಾರ ಇಂದಿನ ಕಾರಣ ತಿಳಿಸಿದ್ಲು. ಸರಿ ಕಣೆ, ಆದರೆ ಜಾಸ್ತಿ ದಿನ ದೂರ ಇಡಬೇಡ, ಇವತ್ತು ಮಾತಾಡಿದಲ್ಲ ಇಷ್ಟೇ ಮಾತಾಡು ಪ್ಲೀಸ್. ಮತ್ತೆ ಮತ್ತೆ ಕ್ಷಮೆ ಕೇಳುವವನ ಪರಿಗೆ ಸಂಪೂರ್ಣ ಸೋತು ಹೋದವಳು, ಸರಿ ನೋಡ್ತೀನಿ, ಇವಾಗ ಮಲ್ಕೊಳ್ಳಿ, ನಾಳೆ ಒಂದು ದಿನ ಆಟ ಆಡಿಸಲೇಬೇಕಿತ್ತು ಅವಳು. ಇತಿ ಇತಿ ಎದ್ದು ಹೊರಟವಳ ಕೈ ಹಿಡಿದು ಮತ್ತೆ ತಡೆದ. ಏನು? ಕಣ್ಣಲ್ಲೇ ಕೇಳಿದ್ಲು. ನನಗೆ ತುಂಬ ಹಸಿವಾಗ್ತಿದೆ, ಪ್ಲೀಸ್ ಊಟಕ್ಕೆ ತಗೊಂಡು ಬಾ. ಹೊಟ್ಟೆ ಮೇಲೆ ಕೈ ಇಟ್ಟು ಹೇಳಿದವನ ಪರಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು. ಇಷ್ಟು ದಿನ ಅವನು ಹೊಟ್ಟೆ ತುಂಬ ಊಟ ಮಾಡಿಲ್ಲ ಎಂಬುದು ಅರಿವಾಯಿತು. ನೀವ್ಯಾಕೆ ಊಟ ಮಾಡಿಲ್ಲ? ಕೋಪದಿಂದ ಕೇಳಿದ್ಲು. ನೀನು ಮಾಡಿಲ್ಲ ಅಲ್ಲ, ಅದಕ್ಕೆ ನಾನು ಮಾಡಿಲ್ಲ. ಕಾಲುಗಳನ್ನು ಬೆಡ್ ಮೇಲೆ ಇಟ್ಟು ಪುಟ್ಟ ಮಗು ಹೇಳಿದಂತೆ ಕುಳಿತ.
ತನಗಾಗಿ ಒಂದು ವಾರ ಊಟವನ್ನು ಸರಿಯಾಗಿ ಮಾಡದವನ ಮೇಲಿನ ಕೋಪ ಮಂಜಿನಂತೆ ಕರಗಿ ಹೋಯಿತು. ಆದರೆ ನಾಳೆ ಬಂದ ದಿನ ಮುನಿಸನ್ನು ಮುಂದುವರಿಸಬೇಕಿತ್ತಲ್ಲ. ಯಾಕೆಂದರೆ ನಾಡಿದ್ದು ಅವನ ಹುಟ್ಟಿದ ದಿನ. ನಾಳೆ ರಾತ್ರಿಯ ಕ್ಷಮೆ ನೀಡಬೇಕು ಎಂದಿದ್ಲು. ಆದರೆ ಇವ ಇಂದು ಕುಡಿದು ಬಂದು ಎಲ್ಲ ನೀರು ಪಾಲು ಮಾಡಿದ್ದ. ಸರಿ ಬಂದೇ ಇರಿ ಎಂದು ಕೆಳಗೆ ಹೋದವಳು ತಟ್ಟೆ ತುಂಬ ಅನ್ನವ ಬಡಿಸಿಕೊಂಡು ಬಂದ್ಲು. ಅವನ ಮುಂದೆ ತಾನೇ ಕೈತುತ್ತು ನೀಡಿದ್ಲು. ಅವನು ಮಧ್ಯೆ ಮಧ್ಯೆ ಅವಳಿಗೆ ತಿನ್ನಿಸಿದ. ನಂತರ ಅವನ ಹಣೆಗೆ ಬೆಚ್ಚನೆ ಮುತ್ತಿಟ್ಟು ಮಲಗಿಸಿದ್ಲು. ಅವನ ಕೋರಿಕೆಯಂತೆ ಅವಳು ಅವನ ಪಕ್ಕ ಉರುಳಿದ್ಲು. ಮಾರನೇ ದಿನ ಬೆಳಗ್ಗೆ 8 ಗಂಟೆಯಾದರೂ ಭೂಪನಿಗೆ ಎಚ್ಚರವಿಲ್ಲ. ಸ್ವಲ್ಪ ತಲೆನೋವಿನೊಂದಿಗೆ ಎಚ್ಚರವಾದಾಗ ತನ್ನನ್ನೇ ದುರ್ಗಟ್ಟಿ ನೋಡುತ್ತಾ ನಿಂತಿದ್ಲು ಮುದ್ದು ಮಡದಿ. ನಿನ್ನೆ ನಡೆದ ಘಟನೆ ನೆನೆದು ಖುಷಿಯಾದರೆ ಕುಡಿದು ಬಂದದ್ದು ತಪ್ಪು ಎಂದು ಅರಿತಾಗ ಉಗುಳು ನುಂಗಿದ. ಯಾಕೆ ವೈಫಿ ಹೀಗೆ ನೋಡ್ತಿದ್ದೀರಾ? ಭಯವು ಮುಚ್ಚಿಟ್ಟು ನುಡಿದ. ನಿನ್ನೆ ಎಲ್ಲಿಗೆ ಹೋಗಿದ್ರಿ? ಅವನನ್ನೇ ನೋಡುತ್ತಾ ಕೇಳಿದ್ಲು. ನಾ ನಾ ಆಫೀಸ್ಗೆ ಹೋಗಿದ್ನಲ್ಲ, ಮಗ್ಗಲು ಬದಲಿಸಿ ನುಡಿದ. 4ಕ್ಕೆ ಹೊರಟ್ರಲ್ಲ? ಅವನದೇ ದಾಟಿಯಲ್ಲಿ ಪ್ರಶ್ನಿಸಿದ್ಲು. ಫ್ರೆಂಡ್ ಮೀಟ್ ಹಾಕೋಕೆ ಹೋಗಿದ್ದೆ. ಅವನ ಮಾತಿನಲ್ಲಿ ಅವ ಸುಳ್ಳು ಹೇಳುತ್ತಿದ್ದಾನೆಂದು ಅರಿತಳು ಅವಳು. ನನ್ನಿಂದ ಇನ್ನೂ ಮುಚ್ಚಿಡಬೇಕು ಅಂತ ಡಿಸೈಡ್ ಮಾಡಿರೋ ಹಾಗಿದೆ, ಪರವಾಗಿಲ್ಲ ಎಂದು ತನ್ನ ಬ್ಯಾಗ್ನಲ್ಲಿದ್ದ ಫೋನ್ ತೆಗೆದಳು. ಇಲ್ಲ ಕಣೆ, ಏನು ಮುಚ್ಚಿಟ್ಟಿಲ್ಲ ಎಂದವನ ಎದುರು ಅವ ಹೆಣ್ಣನ್ನು ತಬ್ಬಿ ಹಿಡಿದ ಫೋಟೋ ಹಿಡಿದ್ಲು. ಅದು ಒಂದು ಬೆಡ್ ಮೇಲೆ. ಇದು ಏನೋ ಕೇಳಿದ್ಲು ಜೋರಾಗಿ. ಅದು ಅದು ಇತಿ ಎಂದು ತಡವರಿಸುತ್ತಿದ್ದ. ನಾನು ನಿಮ್ಮನ್ನು ಹತ್ತಿರ ಸೇರಿಸ್ತಿಲ್ಲ ಅಂತ ಬೇರೆ ಹುಡುಗಿ ನೋಡೋಕೆ ಹೋಗಿದ್ರಾ ಎಂದವಳ ಮಾತು ಮುಗಿಯುವ ಮುನ್ನ ಸಮೃದ್ಧ ಕೈ ಕನ್ನಡಿ ಹೊಡೆದಿತ್ತು. ಜೊತೆಗೆ ರಕ್ತ ಒಸರಿತ್ತು. ಪದೇ ಪದೇ ಅದೇ ಹೇಳ್ಬೇಡ ಐತಿ. ಅವತ್ತು ನಾನು ಸ್ವಾತಿ ಜೊತೆ ಆ ಥರ ಇದ್ದರೂ ನಂಬದೇ ಇದ್ದೋಳು ಇವತ್ತು ಈ ಫೋಟೋಕ್ಕೆ ಅನುಮಾನ ಪಡ್ತಾ ಇದೀಯಾ ಎಂದ ರೋಷದಿ. ಅವನ ಕಾಡಿಸಲು ಪ್ರಶ್ನೆ ಕೇಳಿದವಳು ಅವನ ಕೈ ನೋಡಿ ಕಣ್ಣೀರು ಸುರಿಸುತ್ತಿದ್ಲು. ಎಲ್ಲಿಗೆ ಹೋಗಿದ್ದೆ ಅಂದರೆ ಇಶಿತನ ಅಸಭ್ಯ ಫೋಟೋ ನನ್ನ ಹತ್ರ ಇವೆ, ಅವೆಲ್ಲ ಸೋಷಿಯಲ್ ಮೀಡಿಯಾದಲ್ಲೇ ಪೋಸ್ಟ್ ಮಾಡ್ತೀನಿ ಅಂತ ಫೋನ್ ಮಾಡಿದ್ದ. ನಿನಗೆ ಹೇಳಿದರೆ ಭಯ ಪಡ್ತೀಯ ಅಂತ ಅವರು ಹೇಳಿದ ಜಾಗಕ್ಕೆ ಹೋದಾಗ ನಿತಿನಿದ್ದ. ಅವನ ಬಳಿ ತಣ್ಣಗೆ ಮಾತಾಡಿದೆ. ಆಮೇಲೇನೋ ಕುಡಿಯಲು ಕೊಟ್ಟ, ಇದು ಕುಡಿ ಡಿಲೀಟ್ ಮಾಡ್ತೀನಿ ಅಂತ. ನಾನು ಕುಡಿದೆ. ಯಾವೋ 4 ವಿಡಿಯೋ ಡಿಲೀಟ್ ಮಾಡ್ದ. ನಾನು ಪ್ರಜ್ಞೆ ತಪ್ಪಿದೆ. ನಂತರ ಈ ಥರ ಫೋಟೋ ಮಾಡಿದ್ದಾನೆ. ಎಚ್ಚರ ಆದ ನಂತರ ನನಗೆ ಹೊಳೆದಿದ್ದು ಇಶಿತಾ ಈ ಥರ ಯಾವುದೇ ವಿಡಿಯೋ ಮಾಡಿಲ್ಲ ಅಂತ ಹೇಳಿದ್ಲು. ತಕ್ಷಣ ಅವನ ಮೇಲೆ ಪ್ರಹಾರ ಮಾಡಿದೆ. ಆದರೆ ಅವನು ಏನೋ ಕೊಟ್ಟಿದ್ನೋ ಗೊತ್ತಿಲ್ಲ, ತಲೆ ಗಿಮ್ಮಂತು. ಅವನನ್ನು ಅಲ್ಲೇ ಬಿಟ್ಟು ಬಂದೆ. ಇಷ್ಟೇ ಆಗಿದ್ದು. ಇದೆಲ್ಲ ನಮ್ಮಿಬ್ಬರ ನಡುವೆ ಬಿರುಕು ತರಲು ಆ ನಿತಿನ್ ಮಾಡ್ತಿರೋ ನಾಟಕ ಅವರಿಗಿದೆ. ಆದರೆ ನೀನು ನಂಬಿಟ್ಟೆ, ನನ್ನ ಮೇಲೆ ಅನುಮಾನ ಪಟ್ಟು ಬಿಟ್ಟೆ ಎಂದವ ಅವಳ ಮಾತಿಗೂ ಕಾಯದೆ ಬಾಲ್ಕನಿಗೆ ನಡೆದ. ಅವಳು ಅವನ ಹಿಂದೆ ನಡೆದ್ಲು. ನಾನು ಕೇವಲ ಪ್ರಶ್ನೆ ಮಾಡಿದ್ದಕ್ಕೆ ನಿಮಗೆ ಈ ಥರ ನೋವಾಗ್ತಿದೆ. ಆದರೆ ನೀವು ಎರಡೆರಡು ಬಾರಿ ಅನುಮಾನಿಸಿ ನನ್ನ ಜೊತೆ ಮಾತನಾಡದೆ ನೀವೇ ನಿರ್ಧಾರ ತಗೊಂಡು ಇಷ್ಟೆಲ್ಲ ಮಾಡಿದ್ದೀರಾ. ನಾನು ಪ್ರತಿ ಸಾರಿ ಯಾವುದೋ ಹುಡುಗನ ಜೊತೆ ಮಾತಾಡಿದರೂ ನೀವು ಅದಕ್ಕೆ ಬೇರೆ ಎದೆ ಅರ್ಥ ಕಲ್ಪಿಸುತ್ತಿದ್ರಿ. ಅದನ್ನೆಲ್ಲ ನೆನೆದ್ರೆ ನನ್ನ ಮನಸ್ಸಿಗೆ ಎಷ್ಟು ನೋವಾಗಿರಬೇಡ. ಮೆಲ್ಲಗೆ ಅವನ ತಪ್ಪು ಅವನಿಗೆ ಅರ್ಥ ಮಾಡಿಸಿದ್ಲು. ಅವನ ಕೈಗೆ ಬ್ಯಾಂಡೇಜ್ ಸುತ್ತಿದ್ಲು. ಸಾರಿ ಕಣೆ, ನನಗೆ ಕೋಪ ಎಂದು ಅವನು ಹೇಳುವ ಮುನ್ನ ಕೆಳಗೆ ನಡೆದ್ಲು. ಅಂದು ಸಂಜೆವರೆಗೂ ಅವಳು ದೂರವೇ ಇದ್ದವಳು ಸಂಜೆ 5ಕ್ಕೆ ಆಫೀಸ್ಗೆ ರಜೆ ಹಾಕಿದ್ಲು. ಸಮೃದ್ಧ ಪ್ರಶ್ನೆ ಮಾಡಿದರೂ ಅವಳು ಉತ್ತರಿಸಲಿಲ್ಲ. ಏನ್ರಿ ಇಲ್ಲಿ ನಿಂತು ಏನು ಮಾಡ್ತಿದ್ದೀರಾ? ಮಾಲ್ನಲ್ಲಿ ತನ್ನ ಅಣ್ಣನಿಗೆ ಬಟ್ಟೆ ಖರೀದಿಸಲು ಬಂದ ಸಾನು ಋತ್ವಿಕ್ ನೋಡಿದ್ದೆ ಆತ ಹಾರಿದ್ಲು. ಆ ಪ್ರಶ್ನೆ ನಾನು ನಿಮ್ಗೆ ಕೇಳಬೇಕು, ಇದು ಜೆಂಟ್ಸ್ ಸೆಕ್ಷನ್ ಎಂದವ ಒಂದು ಮುಗುಳ್ನಗೆ ಬೀರಿದ.
ನಾಳೆ ನಮ್ಮ ಅಣ್ಣಂದು ಬರ್ತಡೇ, ಅದಕ್ಕೆ ಡ್ರೆಸ್ ತಗೊಳ್ಳೋಕೆ ಬಂದಿದ್ದೆ ಅಂದ್ಲು. ನೈಸ್ ಎಂದವ ತನ್ನ ಕೆಲಸದಲ್ಲಿ ತೊಡಗಿದ. ಈ ಹುಡುಗರು ಇದ್ರಲ್ಲ ಫಾಸ್ಟ್ ಅಂತ ಅಂದ್ಕೊಂಡಿದ್ದೆ, ಇವ ನೋಡಿದ್ರೆ ಫುಲ್ ಸ್ಲೋ ಎಂದುಕೊಂಡವಳು ಒಂದು ಬಟ್ಟೆ ಆರಿಸಿ ರೀದು ಹಾಕ್ಕೊಂಡು ಬನ್ನಿ ಎಂದು ಅವನ ಎದುರು ಹಿಡಿದ್ಲು. ಇದನ್ನು ನಾನ್ಯಾಕೆ ಹಾಕೋಬೇಕು ಪ್ರಶ್ನಿಸಿದವನ ಮನದಲ್ಲಿ ಅವಳ ನಡೆ ಹುಚ್ಚುತನ ಅನಿಸಿತ್ತು. ನಮ್ಮ ಅಣ್ಣ ಸಹ ನಿಮ್ಮಷ್ಟೇ ಹೈಟ್ ವೇಟ್, ಅದಕ್ಕೆ ನೀವು ಇದನ್ನು ಹಾಕ್ಕೊಂಡು ನೋಡಿ, ನಿಮಗೆ ಸರಿಯಾದರೆ ಫೈನಲ್ ಮಾಡ್ತೀನಿ ಎಂದವಳಿಗೆ ತನ್ನ ಅಣ್ಣನಿಗೆ ಬಟ್ಟೆ ಆರಿಸಲು ಕಷ್ಟವೇನೋ. What rubbish, ಹೋಗ್ರಿ, ನಾನಿದನ್ನು ವೇರು ಮಾಡಿದ ಮೇಲೆ ನೀವು ನಿಮ್ಮ ಅಣ್ಣನ ಕೊಡ್ತೀರಾ ಎಂದವ ಮುಖ ಸಿಂಡರಿಸಿದ. ಹಲೋ, ಅವತ್ತು ನಾವು ಹೆಲ್ಪ್ ಮಾಡಿದ್ದೀವಿ, ಸೊ ಇವತ್ತು ನಿಮ್ಮ ಸರ್ದಿ, ಏನೋ ಸ್ಮೂತಾಗಿ ಹೇಳಿದರೆ ಓವರ್ ಆಡ್ತೀರಾ ಎಂದವಳ ಮೇಲೆ ಕೆಂಗಣ್ಣು ಬೀರಿ ಡ್ರೆಸ್ಸಿಂಗ್ ರೂಮ್ಗೆ ನಡೆದ. ಅವನಿಗೆಂದಿಯೇ ಹೊರಟವಳಿಗೆ ನನ್ನ ಚೇಂಜ್ ಮಾಡೋಕೆ ಬರುತ್ತೆ, ಅಲ್ಲಿಗೂ ಬರಬೇಕಾ ಎಂದವ ಢಡಾರ್ ಎಂದು ಬಾಗಿಲು ಹಾಕ್ಕೊಂಡ. ನಸು ನಕ್ಕು ನಿಂತ್ಲು. ವಾವ್ ಅಮೇಝಿಂಗ್ ಎಂದಳು ಹೊರ ಬಂದವನ ನೋಡಿ. ಓಕೆನಾ ಚೇಂಜ್ ಮಾಡ್ಲಾ ಎಂದವನ ತಡೆದು ಒಂದೆರಡು ಫೋಟೋ ಸೆಲ್ಫಿ ತೆಗೆದುಕೊಂಡವಳು ಒಂದೆರಡು ಬಟ್ಟೆ ತೆಗೆದುಕೊಂಡಳು. ಜೊತೆಗೆ ಡೆಕೋರೇಷನ್ಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡಳು. ಕೊನೆಗೆ ಹೊರಡುವಾಗ ಸರಿ ನೀವು ಈ ಬಟ್ಟೆ ಇಟ್ಕೊಳ್ಳಿ, ಇದು ನಿಮಗೆ ಚೆನ್ನಾಗಿದೆ ಎಂದು ಅವನ ಕಾರಿನಲ್ಲಿ ಬಟ್ಟೆ ಇಟ್ಟು ತನ್ನ ಸ್ಕೂಟಿ ತೆಗೆದುಕೊಂಡು ಹೊರಟಳು ಸಾನು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ನಿಮ್ಮ ಅಭಿಪ್ರಾಯಗಳಿಗಾಗಿ ಕಾಯ್ತಿರ್ತೀನಿ, ತಿಳಿಸೋದು ಮರಿಬೇಡಿ ಆಯಿತಾ? ಧನ್ಯವಾದಗಳು.